Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಧರ್ಮೋಪದೇಶ ಕಾಂಡ ಐದನೆಯ ಅಧ್ಯಾಯ ಇಪ್ಪತ್ತೊಂಬತ್ತನೆಯ ವಚನದಲ್ಲಿ, ನನ್ನಲ್ಲಿ ಭಯಭಕ್ತಿಯುಳ್ಳವರಾಗಿ ನನ್ನ ಆಜ್ಞೆಗಳನ್ನು ಅನುಸರಿಸುವ ಮನಸ್ಸು ಯಾವಾಗಲೂ ಅವರಲ್ಲಿ ಇದ್ದರೆ ಎಷ್ಟೋ ಮೇಲು, ಆಗ ಅವರಿಗೂ ಅವರ ಸಂತತಿಯವರಿಗೂ ಯಾವಾಗಲೂ ಶುಭ ಉಂಟಾಗುವುದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಒಮ್ಮೆ ಸತ್ಯ ವೇದದ ವಾಗ್ದಾನಗಳನ್ನು ಜ್ಞಾಪಕಕ್ಕೆ ತಂದುಕೊಂಡು ಆತನಿಗೆ ಭಯಭಕ್ತಿಯುಳ್ಳವರಾಗಿ ಜೀವಿಸಿರಿ. ನಿನ್ನ ದೇವರಾದ ವಿಮೋಚಕನು ಹೇಳುವುದೇನೆಂದರೆ, ನನ್ನ ಆಜ್ಞೆಗಳನ್ನು ಅನುಸರಿಸುವ ಮನಸ್ಸು ಯಾವಾಗಲೂ ಅವರಲ್ಲಿ ಇದ್ದರೆ ಎಷ್ಟೋ ಮೇಲು, ಆಗ ಅವರಿಗೂ ಅವರ ಸಂತತಿಯವರಿಗೂ ಯಾವಾಗಲೂ ಶುಭ ಉಂಟಾಗುವುದು ಎಂದು ವಾಗ್ದಾನ ಮಾಡಿದ್ದಾನೆ. ಹೌದು ಪ್ರಿಯ ದೇವ ಜನರೇ, ನಿಮ್ಮ ಮನಸ್ಸುಗಳು ದೇವರಿಂದ ದೂರಾಗಿದೆಯೋ? ನಿಮ್ಮ ಮನಸ್ಸು ನೊಂದು ಬೆಂದು ಕುಗ್ಗಿ ಹೋಗಿದ್ದರೆ ಭಯಪಡಬೇಡಿರಿ. ಏಕೆಂದರೆ ಕುಗ್ಗಿದ ಮನಸ್ಸೇ ದೇವರಿಗೆ ಇಷ್ಟ ಯಜ್ಞವಂತೆ. ಅದಾದ್ದರಿಂದ ನಿಮ್ಮ ಮನಸ್ಸು ಯಾವಾಗಲೂ ಆತನಲ್ಲೇ ಇದ್ದರೆ ಎಷ್ಟೋ ಮೇಲು. ನಿಮಗೂ ನಿಮ್ಮ ಕುಟುಂಬಕ್ಕೂ ಯಾವಾಗಲೂ ಶುಭ ಉಂಟಾಗುವುದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಇವತ್ತು ಇದ್ದು ನಾಳೆ ಹೋಗುವಂತದ್ದಕ್ಕೆ ದಾಸರಾಗದೆ ಸದಾ ಕಾಲವು ಜೀವಿಸುವಾತನಿಗೆ ದಾಸರಾಗಿಯೇ ಇರೋಣ. ಆತನ ಕೃಪೆಯು ಶಾಶ್ವತವಾದದ್ದು. ಅದಾದ್ದರಿಂದ ನಿಮ್ಮ ಕಷ್ಟವೆಂಬ ಕಡಲಿನಲ್ಲಿ ನೀವು ಕಣ್ಣೀರು ಸುರಿಸುವುದು ಏಕೆ? ನಿಮ್ಮ ಜೀವಿತಗಳನ್ನೆಲ್ಲ ದೇವರಿಗೆ ಸಮರ್ಪಿಸುವುದಾದರೆ, ನಿಮ್ಮ ಮನಸ್ಸುಗಳನ್ನು ಅರ್ಪಿಸುವುದಾದರೆ, ದೇವರು ವಾಗ್ದಾನ ಮಾಡಿದ ಹಾಗೆ ಯಾವಾಗಲೂ ಮೇಲನ್ನೇ ಮಾಡಿ ನಿಮ್ಮ ಕುಟುಂಬಕ್ಕೆ ಶುಭವನ್ನು ಉಂಟು ಮಾಡುವುದಕ್ಕೆ ಶಕ್ತನಾಗಿದ್ದಾನೆ. ಆಮೇನ್.
ನಿನ್ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ ವೇದನೆಗೆ ನೆಮ್ಮದಿ ನೀಡುವುದು. ನಿನ್ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ ವೇದನೆಗೆ ನೆಮ್ಮದಿ ನೀಡುವುದು.